ಸರಿ, ದಸರಾ ಉದ್ಘಾಟನೆ ಸಂಬಂಧಿಸಿದಂತೆ ಪ್ರತಾಪ್ ಸಿಂಹ ಅವರು ಹೈಕೋರ್ಟ್ಗೆ ಹೋಗಿದ್ರು, ಬಾನು ಮುಸ್ತಾಕ್ ಅವರ ಆಯ್ಕೆ ಪ್ರಶ್ನಿಸಿ.
ಈಗ ನನ್ನ ಮಾಹಿತಿ ಪ್ರಕಾರ ಅದು ಆ, ಸರಿಯಾಗಿದೆ, ಯಾವುದೇ ಹಕ್ಕು ಉಲ್ಲಂಘನೆ ಆಗಿಲ್ಲ ಅಂತ ಆ, ಹೈಕೋರ್ಟ್ ಅವರು ಹೇಳಿದಾರಂತ ಆ, ಕೇಳ್ಪಟ್ಟಿದ್ದೀನಿ. ಒಂದ್ ವೇಳೆ ಅದು ಸತ್ಯ ಇದ್ರೆ ಈಗ ನಾ ಪ್ರತಾಪ್ ಸಿಂಹ ಅವರಿರ್ಬೋದು, ಬಿಜೆಪಿ ನಾಯಕರಿರ್ಬೋದು, ಹೈಕೋರ್ಟಿಗೆ ಏನು ನಿರ್ದೇಶನ ನೀಡಿದೆ ಅದಕ್ಕೆ ತಲೆ ಬಾಗ್ತಾರೆ ಅಂತ ಭಾವಿಸ್ತಾ ಇದ್ದೀನಿ. ಸುಮ್ಮನೆ ಸಮಾಜದಲ್ಲಿ ಒಡಕು ತರುವ ರೀತಿ ನೀವು ಭಾಷಣಗಳು ಮಾಡೋದು, ನೀವು ಇಂಥ ಕೇಸ್ಗಳು ಹಾಕೋದ್ರಿಂದ ಯಾರಿಗೂ ಪ್ರಯೋಜನ ಇಲ್ಲ. ಬಾನು ಮುಷ್ತಾಕ್ ಇರ್ಬೋದು, ಬೇರೆ ವ್ಯಕ್ತಿ ಇರ್ಬೋದು, ಅವರು ನಮ್ಮ ದೇಶದ ನಾಗರಿಕರೇ. ಒಬ್ಬರು ನಾಗರಿಕರಿಗೆ ನಾವು ಆಹ್ವಾನ ಮಾಡ್ಬೋದಲ್ಲ ನಾಡ ಹಬ್ಬನ ಉದ್ಘಾಟನೆ ಮಾಡಲಿಕ್ಕೆ. ಈಗ ಇಂಥ ಭಾಷಣಗಳು, ಇಂಥ ಮಾತುಗಳು, ಇಂಥ ಕೇಸ್ಗಳನ್ನ ಬಿಟ್ಟು ಒಂದು ವಿ- ವಿರೋಧ ಪಕ್ಷದ ಆ, ದಲ್ಲಿದ್ದವರು ಸಕಾರಾತ್ಮಕವಾಗಿ ಟೀಕೆ ಮಾಡಿ. ನಮ್ಗೆ ನಮ್ದೇನಾದ್ರೂ ಆ, ನ್ಯೂನ್ಯತೆಗಳಿದೆ, ಲೋಪಗಳಿದೆ, ಎತ್ತಿಡೀರಿ. ನೀವು ನಿಮ್ಮ ರಾಜಕೀಯ ಅಸ್ತಿತ್ವವನ್ನ ಉಳಿಸ್ಕೊಳ್ಳಿಕ್ಕೋಸ್ಕರ ಕೋರ್ಟ್ ಟೈಮ್ ವೇಸ್ಟ್ ಮಾಡೋದಿರ್ಬೋದು, ಜನರ ಟೈಮ್ ವೇಸ್ಟ್ ಮಾಡೋದಿರ್ಬೋದು, ನಿಮ್ಮ ಕಾರ್ಯಕರ್ತರಿಗೆ ಪ್ರಚೋದನೆ ಕೊಡೋದಿರ್ಬೋದು, ಅದೆಲ್ಲ ನಿಲ್ಲಿಸಬೇಕು. ಈಗ ನೋಡಿ, ಎಕ್ಸ್ಪೋಸ್ ಆದ್ರಲ್ಲ ಈಗ ಈಗ ಚಾಮುಂಡೇಶ್ವರಿ ಚಲೋ ಏನ್ ಮಾಡ್ತಾರೆ ಈಗ ಅಶೋಕಣ್ಣ? ಧರ್ಮಸ್ಥಳ ಚಲೋ ಆಯ್ತು, ಮದ್ದೂರ್ ಚಲೋ ಆಯ್ತು, ಚಾಮುಂಡೇಶ್ವರಿ ಚಲೋ ಮಾಡ್ಬೇಕಂತಿದ್ರಲ್ಲ, ಏನಾಗುತ್ತೆ ಈಗ? ಮತ್ತೆ ಇನ್ನೆಷ್ಟು ಚಲೋಗಳು ಮಾಡ್ತೀರಾ ಇವ್ರೆ? ನೀವು ಮಾಡ್ಬೇಕಾಗಿರೋ ನಿಜ ನಿಜವಾದ ಹೋರಾಟ ಅಂದ್ರೆ ದಿಲ್ಲಿ ಚಲೋ. ರೈತರ ಪರವಾಗಿ ಮಾಡೋಣ ಬನ್ನಿ, ಕರ್ನಾಟಕಕ್ಕೆ ತೆರಿಗೆನಲ್ಲಿ ಆಗ್ತಾ ಇರೋ ಅನ್ಯಾಯದ ಬಗ್ಗೆ ಮಾಡೋಣ. ನೀವು ಇಲ್ಲಿ ಬ- ಇಲ್ಲಿ ಸುಮ್ಮನೆ ನಿಮ್ಮ ರಾಜಕೀಯ ಬೇಳೆ ಬೇಯಿಸ್ಕೊಳ್ಳಿಕ್ಕೆ ಇಂತ ಆಗ್ತಾ ಇದ್ರಲ್ಲ, ಇವತ್ತು ಹೈಕೋರ್ಟ್ ಏನ್ ನಿಮಗೆ ಆ, ಮಾರ್ಗದರ್ಶನ ನೀಡಿದೆ ಅದನ್ನ ಪಾಲಿಸಿ. ಇದು.